ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ ಮೂವತ್ತು. ಎಲ್ಲರೂ ಅವರವರ ಯೋಚನೆಯಲ್ಲೇ ಇದ್ದಿದ್ರಿಂದ ವಾರುಣಿಯನ್ನ ಯಾರೂ ಗಮನಿಸಲಿಲ್ಲ. ಅವಳು ಕೂಡ ಒಂದು ಮಾತಾಡದೆ ತಿಂಡಿ ಮುಗಿಸಿ ತನ್ನ ರೂಮ್ಗೆ ಸೇರ್ಕೊಂಡ್ಳು. ಅದಿತಿ, ನನ್ನ ಮಗ ಹೇಳಿದ್ದು ಕೇಳಿಸ್ತು ಅಲ್ವಾ? ಬೇಗ ಅಡುಗೆ ಮುಗಿಸಿ ನೀನು ತಿಂಡಿ ತಿಂದು ಆಫೀಸ್ಗೆ ಹೊರಡು ಅಂತಂದರು. ಸರಿ ಮೇಡಮ್ ಅಂತ ಹೇಳಿದವಳ ಗಂಟಲುಬ್ಬಿ ಬಂದಿತ್ತು. ಆದರೂ ಅದನ್ನು ತೋರಿಸ್ಕೊಳ್ದೆ ಮಾಮೂಲಿಯಂತೆ ಮಾತಾಡಿದ್ಲು. ಮುಂದೆ ಪಾತ್ರೆ ತೊಳಿತಾ ಇದ್ದವಳ ಕಣ್ಣಿಂದ ನೀರು ಧಾರಾಕಾರವಾಗಿ ಹರಿತಾ ಇತ್ತು. ಆದರೂ ಅದನ್ನು ಮರೆಮಾಚೋಕೆ ಅಲ್ಲೇ ಒಂದ್ಸರ್ತಿ ಮುಖ ತೊಳ್ಕೊಂಡ್ಲು. ಎಲ್ಲರದ್ದು ತಿಂಡಿ ಆಗಿದ್ರಿಂದ ಉಳಿದಿದ್ದು ದಾನು ಮತ್ತು ಅದಿತಿ ಮಾತ್ರ. ಗಜಲಕ್ಷ್ಮಿ ಅವರು ಮಾತ್ರೆ ತಗೋಬೇಕು ಅಂತ ಅವರ ರೂಮ್ಗೆ ಹೋದರೆ ವಸಿಷ್ಠ ಭಾರವಾದ ಹೆಜ್ಜೆ ಹಾಕುತ್ತಾ ಆಫೀಸ್ ತಲುಪ್ದ. ಅದಿತಿ, ಬಾ ಪುಟ್ಟ, ತಿಂಡಿ ಮಾಡೋಣ ಅಂತ ಕರೆದ್ರು ದಾನು. ಅಮ್ಮ, ನನಗೆ ಬೇಡ, ನಾನು ಆಮೇಲೆ ತಿಂತೀನಿ, ನೀವು ತಿಂಡಿ ಮಾಡಿ ಅಂತ ಹೇಳಿದ್ಲು. ಅವಳ ಮನಸ್ಸನ್ನು ಓದಿದವರಂತೆ ಅವಳ ಹತ್ರ ಬಂದು ಬೇರೊಂದು ಕಡೆ ಕರ್ಕೊಂಡು ಹೋಗಿ, ನೋಡು ಮಗಳೇ, ನೀನು ಯಾಕೆ ಬೇಜಾರಾಗಿದ್ದು ಅಂತ ನನಗೂ ಗೊತ್ತು, ಆದರೆ ಅದಕ್ಕೆಲ್ಲ ನೀನು ಅತ್ತರೆ ಎಲ್ಲ ಸರಿಯಾಗೋದಿಲ್ಲ ಅಲ್ವಾ? ವಸಿಷ್ಠನ ಮನಸ್ಸನ್ನು ಗೆಲ್ಲು, ಆಗ ಅವನೇ ತನ್ನ ತಾಯಿ ಎದುರಿಗೆ ನಿಂತು ಇವಳೇ ನನ್ನ ಜೀವನದ ಸಂಗಾತಿ ಅಂತ ಗಜಲಕ್ಷ್ಮಿಯಮ್ಮ ಅವರನ್ನು ಒಪ್ಪಿಸ್ತಾನೆ ಅಂತ ಅಂದರು. ಇಲ್ಲಮ್ಮ, ಅದು ಯಾವತ್ತಿಗೂ ಸಾಧ್ಯನೇ ಇಲ್ಲ ಅಂತ ಅಂದ್ಲು ಅದಿತಿ. ಯಾಕೆ ಅಂತ ಮರು ಪ್ರಶ್ನೆ ಕೇಳಿದ್ರು ದಾನು. ಅಮ್ಮ, ನೀವು ಊರಲ್ಲಿ ಇಲ್ಲದೇ ಇದ್ದಾಗ ಗಜಲಕ್ಷ್ಮಿ ಮೇಡಮ್ ಅವರ ಫ್ರೆಂಡ್ ಸುಗುಣ ಮೇಡಮ್ ಅಂತ ಯಾರೋ ಬಂದು ಅವರನ್ನು ಅವರ ಮನೆ ಪೂಜೆಗೆ ಅಂತ ಕರ್ಕೊಂಡು ಹೋದರು. ನಂತರ ಅದೇ ದಿನ ವಸಿಷ್ಠ ಸರ್ ನನ್ನ ಹತ್ರ ಬಂದು ಅಂತ ಅಂದೋಳು ಅವನು ಅದಿತಿ ಹತ್ರ ನಡ್ಕೊಂಡ ರೀತಿಯನ್ನು ವಿವರಿಸಿದ್ಲು. ಮಾರನೇ ದಿನ ಅವರೇ ನನ್ನ ಹತ್ರ ಬಂದು, ನೀನು ಹ್ಞೂ ಅನ್ನು ಅದಿತಿ, ನಾನು ಅಮ್ಮನ ಹತ್ರ ನಮ್ಮಿಬ್ಬರ ವಿಷಯದ ಬಗ್ಗೆ ಮಾತಾಡ್ತೀನಿ ಅಂತ ಕೇಳಿದ್ರು. ಆದರೆ ಅವರಿಬ್ಬರ ನಡುವೆ ನಡೆದ ಖಾಸಗಿ ವಿಷಯವನ್ನು ಅವಳು ಹೇಳಲಿಲ್ಲ. ಅಮ್ಮ, ನಿಜ ಹೇಳ್ತೀನಿ, ನನಗೆ ವಸಿಷ್ಠ ಸರ್ನ ಹೆಂಡತಿಯಾಗಿ ಇರುವ ಯಾವ ಯೋಗ್ಯತೆಯೂ ಇಲ್ಲ ಅಮ್ಮ. ಅದು ಅಲ್ಲದೆ ಅವರಿಗೆ ಈಗಾಗಲೇ ಅವರ ತಂದೆಯ ಕೊನೆ ಆಸೆಯಂತೆ ಅವರ ತಂಗಿ ಮಗಳನ್ನು ಈ ಮನೆ ಸೊಸೆಯಾಗಿ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಈಗ ನಾನು ಅವರ ಆ ಆಸೆಯನ್ನು ತಳ್ಳಿ ಹಾಕಿ ಈ ಮನೆಯ ಸೊಸೆ ಆದರೆ ನಾನು ವಸಿಷ್ಠ ಸರ್ನನ್ನು ಮರಳು ಮಾಡಿದ್ದೀನಿ ಅಂತ ಅಂದ್ಕೋತಾರಮ್ಮ. ಅದು ಅಲ್ಲದೆ ಅವರು ನನ್ನನ್ನು ಮದುವೆ ಮಾಡಿಕೊಂಡು ಬಂದ ನಂತರ ನಾನು ಅವರಿಗೆ ಬೇಡದ ಹೊರೆ ಆಗಿದ್ದೀನಿ ಅಂತ ಅವರೇ ಹೇಳಿದ್ದಾರೆ. ಅವರ ಅಮ್ಮನ ಹತ್ರ ಮನೆಗೆ ಬಂದಾಗ ಮನಸ್ಸು ನೆಮ್ಮದಿ ಬಯಸುತ್ತೆ ಅಮ್ಮ, ಆದರೆ ಇವಳಿರೋದ್ರಿಂದ ನನ್ನ ನೆಮ್ಮದಿಯೇ ಹಾಳಾಗ್ತಾ ಇದೆ ಅಂತ ಹೇಳಿದ್ರು ಅಮ್ಮ ಅಂತಂದ್ಲು.
ಅದಿತಿಯ ಮಾತನ್ನು ಕೇಳಿದ ದಾನು ಅವರು ಸಣ್ಣಗೆ ನಕ್ಕು, ಕಾಲ ಯಾವಾಗಲೂ ಒಂದೇ ಥರ ಇರೋದಿಲ್ಲ ಕಂದ. ಆ ದಿನ ಯಾರೇ ಆದರೂ ಅವರಿಗೆ ಇದೇ ರೀತಿ ಯೋಚನೆ ಬರ್ತಾ ಇದ್ವು ಅಂತ ಅನಿಸುತ್ತೆ. ಈಗ ಹಾಗೆಲ್ಲ ಇಲ್ಲ ಅಲ್ವಾ? ಅದು ಅಲ್ಲದೆ ವಸಿಷ್ಠನೇ ಬಂದು ನಿನ್ನ ಹತ್ರ ಮಾತಾಡಿದಾನೆ ಅಂದಾಗ ಯಾಕೆ ಯೋಚನೆ ಮಾಡಬೇಕು ಅಂತ ಕೇಳಿದ್ರು. ನಂತರ ಅವರೇ, ನೋಡು ಮಗಳೇ, ನೀನು ಬರೀ ಮಾತಿಗೆ ನನ್ನ ಮಗಳಲ್ಲ, ಹೊಟ್ಟೆಯಲ್ಲಿ ಹುಟ್ಟಿದೋಳಿಗಿಂತ ಹೆಚ್ಚಾಗಿ ನಿನ್ನನ್ನು ನಾನು ಹಚ್ಕೊಂಡಿದ್ದೀನಿ. ನಿನ್ನ ಜೀವನ ಒಂದು ಕಡೆ ನೆಲೆಯಾಗಿ ನಿಲ್ಲಬೇಕು ಅಂತ ನಾನು ಆಶಿಸುತ್ತೀನಿ. ಈಗ ಅದೆಲ್ಲ ಬಿಟ್ಟು ಮೊದಲು ತಿಂಡಿ ತಿಂದು ಅಡುಗೆ ಮಾಡಿಕೊಂಡು ವಸಿಷ್ಠನ ಆಫೀಸಿಗೆ ಹೋಗು. ಅವನ ಮನಸ್ಥಿತಿಯನ್ನು ನೋಡಿಕೊಂಡು ಈ ವಿಷಯದ ಬಗ್ಗೆ ಮಾತಾಡು. ಅವನು ನಿಜವಾಗ್ಲೂ ನಿನ್ನನ್ನು ಪ್ರೀತಿಸ್ತಿದಾನ ಇಲ್ವಾ ಅಂತ ಖಾತ್ರಿ ಮಾಡಿಕೊಂಡು ನಂತರ ಗಜಲಕ್ಷ್ಮಿ ಮೇಡಮ್ ಹತ್ರ ಮಾತಾಡಿ ಇಬ್ಬರು ಅಂತ ಸಲಹೆ ನೀಡಿದ್ರು. ಅದಿತಿಗೆ ಈಗ ಮನಸ್ಸು ಕೊಂಚ ನಿರಾಳ ಆಗಿತ್ತು. ದಾನು ಅಮ್ಮ ಹೇಳಿದ್ರಲ್ಲೂ ಅರ್ಥ ಇದೆ. ಅವರು ಕೂಡ ನನ್ನನ್ನು ಪ್ರೀತಿ ಮಾಡ್ತಾ ಇದ್ರೆ ನಾನು ಬಿಟ್ಟು ಹೋದರೆ ಅವರು ಜೀವನದಲ್ಲಿ ಖುಷಿಯಾಗಿರೋದಿಲ್ಲ ಅಂತ ಮನಸ್ಸಲ್ಲೇ ನಿರ್ಧಾರ ಮಾಡಿದೋಳು ಇದ್ರ ಬಗ್ಗೆ ಒಂದ್ಸರ್ತಿ ಮಾತಾಡಬೇಕು ಅಂತ ಅಂದ್ಕೊಂಡ್ಳು. ಆದರೆ ತನ್ನ ಮನದಲ್ಲಿ ವಸಿಷ್ಠನ ಪರವಾಗಿ ಪ್ರೀತಿ ಇದೆಯಾ ಅಂತ ಅವಳು ತಿಳ್ಕೊಳ್ಳೋ ಪ್ರಯತ್ನ ಮಾಡಲಿಲ್ಲ. ದಾನು ಅವರ ಜೊತೆ ತಿಂಡಿ ತಿಂದೋಳು ಅಡುಗೆ ಮಾಡಿ ಹಾಟ್ ಬಾಕ್ಸ್ಗೆ ಹಾಕಿಟ್ಟು ರೆಡಿಯಾಗೋಕೆ ಹೋದ್ಲು. ತನ್ನ ರೂಮಿಗೆ ಹೋದೋಳು ಅವನೇ ಆರಿಸಿಕೊಟ್ಟ ಮೆದುವಾದ ಸೀರೆಯನ್ನು ಕೈಗೆತ್ಕೊಂಡ್ಳು. ತಿಳಿ ನೇರಳೆ ಬಣ್ಣದ ಸೀರೆಗೆ ಬಿಳಿಯ ಪುಟ್ಟ ಪುಟ್ಟ ಹೂವುಗಳಿಂದ ಚಿತ್ತಾರ ಬರೆದಿತ್ತು. ಅದಕ್ಕೆ ಅಂತ ಇಟ್ಟಿದ್ದ ರೆಡಿಮೇಡ್ ಬ್ಲೌಸ್ ಹಾಕಿ ಒಪ್ಪವಾಗಿ ಸೀರೆಯುಟ್ಟು ಲೂಸ್ ಜಡೆ ಹಾಕಿ ಲೈಟಾಗಿ ಮೇಕಪ್ ಮಾಡಿಕೊಂಡೋಳು ಕನ್ನಡಿಯಲ್ಲಿ ನೋಡಿಕೊಂಡ್ಳು. ಅಡುಗೆ ಮನೆಗೆ ಬಂದ ಅದಿತಿ ದಾನು ಅವರಿಗೆ ಹೇಳಿದ್ಲು. ಆಗ ದಾನು ಅವರು, ಮಗಳೇ ಎಷ್ಟು ಮುದ್ದ ಕಾಣ್ತಾ ಇದೆಯಾ ಗೊತ್ತಾ ಅಂತ ಅವಳಿಗೆ ದೃಷ್ಟಿ ತೆಗೆದು ಕಾಡಿಗೆಯನ್ನು ಅವಳ ಕಣ್ಣಿಂದ ತೆಗೆದು ಕಿವಿಯ ಹಿಂಭಾಗದಲ್ಲಿ ಇಟ್ಟರು. ಮಾ ಸಾಕು ಹೊಗಳಿದ್ದು ಅಂತ ನಾಚಿದ್ಲು. ಸರಿ ಸರಿ, ಈಗ ಗಜಲಕ್ಷ್ಮಿ ಅಮ್ಮ ಹೇಳಿದ್ರು ಡ್ರೈವರ್ ರೆಡಿ ಇದ್ದಾರಂತೆ, ಕರ್ಕೊಂಡು ಹೋಗ್ತಾರೆ ಅಂತ, ನೀನಿನ್ನು ಹೊರಡು ಅಂತ ಮನೆಯ ಹೊರಗಡೆ ಬಂದು ಕಾರಲ್ಲಿ ಅವಳನ್ನು ಕೂರಿಸಿ ಡ್ರೈವರ್ಗೆ ಒಮ್ಮೆ ಹೇಳಿ ಅವಳನ್ನು ಬೀಳ್ಕೊಟ್ರು ದಾನು. ಆಫೀಸಿಗೆ ಬಂದ ವಸಿಷ್ಠನಿಗೆ ಮನಸ್ಸೇ ಸರಿ ಇರಲಿಲ್ಲ. ಬೆಳಗ್ಗೆ ಅಮ್ಮ ಆಡಿದ ಮಾತುಗಳೇ ಅವನ ಕಿವಿಯಲ್ಲಿ ಮಾರ್ದನಿಸ್ತಾ ಇತ್ತು. ಅದಿತಿ ನನ್ನಿಂದ ದೂರ ಆದರೆ ನನಗೆ ಯಾಕೆ ಇಷ್ಟು ನೋವಾಗಬೇಕು, ಹೊಟ್ಟೆಯಲ್ಲಿ ಸಂಕಟ ಆಗುತ್ತಲ್ಲ ಅಂತ ಯೋಚಿಸ್ತಾ ಇದ್ದವನಿಗೆ ತಾನು ಅವಳನ್ನು ಪ್ರೀತಿಸ್ತಾ ಇರ್ಬೋದು ಅನ್ನೋ ಒಂದು ಕ್ಷಣಕ್ಕೂ ಅನುಮಾನ ಬರಲಿಲ್ಲ. ಏನಾದರೂ ಆಗಲಿ, ಅವಳೇ ಹೇಳಿದಾಳಲ್ವ, ನನ್ನ ತಂದೆಯ ಕೊನೆ ಆಸೆಯಂತೆ ನಾನು ನನ್ನ ಅತ್ತೆ ಮಗಳನ್ನು ಮದುವೆ ಆಗಬೇಕು ಅಂತ. ಅದಿತಿಯನ್ನು ಆದಷ್ಟು ದೂರ ಇಟ್ಟರೆ ಒಳ್ಳೆಯದು, ಇಲ್ಲದೇ ಇದ್ದರೆ ಎರಡು ದೋಣಿ ಮೇಲೆ ಕಾಲಿಟ್ಟ ಹಾಗಾಗುತ್ತೆ ನನ್ನ ಪರಿಸ್ಥಿತಿ ಅಂತ ಕೆಲಸದ ಕಡೆ ಗಮನ ಹರಿಸ್ದ.
ಮೊದಲನೇ ಬಾರಿ ಅದಿತಿ ಕಶ್ಯಪ್ ಗ್ರೂಪ್ ಆಫ್ ಕಂಪನೀಸ್ಗೆ ಬಂದಿದ್ಲು. ತಾನು ಕೂಡ ಎಲ್ಲರಂತೆ ಡಿಗ್ರಿ ಮುಗಿಸಿ ಒಂದು ದೊಡ್ಡ ಕಂಪ್ನಿಯಲ್ಲಿ ಕೆಲಸ ಮಾಡಿಕೊಂಡು ಕರೆಸ್ಪಾಂಡೆನ್ಸಲ್ಲಿ ಮಾಸ್ಟರ್ಸ್ ಮಾಡಿ ದೊಡ್ಡ ಹುದ್ದೆಗೆ ಹೋಗಬೇಕು ಅಂತ ಅವಳಿಗೂ ಆಸೆ ಇತ್ತು. ಆದರೆ ಅವಳಿಗೆ ಡಿಗ್ರಿ ಮುಗಿಸಿದ್ರೂ ಸರ್ಟಿಫಿಕೇಟ್ ಅವಳ ಕೈಯಲ್ಲಿ ಇರಲಿಲ್ಲ. ಇದ್ದರೂ ಕೆಲಸಕ್ಕೆ ಹೋಗೋ ಪರಿಸ್ಥಿತಿಯಲ್ಲಿ ಅವಳಿಲ್ಲ ಅಂತ ನೆನೆದು ಮನಸ್ಸಿಗೆ ಬೇಸರ ಆಯಿತು. ಆದರೂ ವಸಿಷ್ಠ ಸರ್ ಕೆಲಸ ಕೊಡ್ತಾರೆ, ಇಲ್ಲಿ ಎಕ್ಸ್ಪೀರಿಯನ್ಸ್ ತಗೊಂಡ್ರೆ ಮುಂದೆ ಇವರಿಗೆ ಕಂಪ್ನಿಯಲ್ಲಿ ಸಹಾಯ ಮಾಡಬೇಕು ಅಂತ ಅಂದ್ಕೊಂಡಳ ಮನಸ್ಸಲ್ಲಿ ವಸಿಷ್ಠ ತನ್ನ ಪ್ರೀತಿಯನ್ನು ಒಪ್ಪಬಹುದು ಅನ್ನೋ ಅಚಲವಾದ ನಂಬಿಕೆ ಹುಟ್ಟಿತ್ತು. ಅವಳ ಯೋಚನೆ ಸಾಗುತ್ತಲೇ ಇರುವಾಗ ಅದಿತಿ ಆಫೀಸ್ ಬಂತು ಅಂತ ಡ್ರೈವರ್ ಎಚ್ಚರಿಸಿದಾಗ ವಾಸ್ತವಕ್ಕೆ ಬಂದೋಳು thanks uncle ಅಂತ ಊಟದ ಕ್ಯಾರಿಯರ್ ತಗೊಂಡು ಅವನ ಕಟ್ಟಡದ ಮುಂದೆ ಬಂದು ನಿಂತಳು. ಮೂರಂತಸ್ತಿನ ದೊಡ್ಡ ಕಟ್ಟಡದಲ್ಲಿ ದೊಡ್ಡದಾಗಿ ಅವನ ಕಂಪನಿಯ ಹೆಸರು ಇತ್ತು. ಅದನ್ನು ಓದಿದ ಅದಿತಿಗೆ ಒಳಗೆ ಹೋಗೋಕ್ಕೆ ಏನೋ ಮುಜುಗರ. ಆದರೂ ಹೋಗಲೇಬೇಕು, ಬೇರೆ ವಿಧಿಯಿಲ್ಲ. ದೊಡ್ಡದಾದ ನಿಟ್ಟುಸಿರು ಬಿಟ್ಟು ಎಂಟ್ರೆನ್ಸ್ ತಲುಪಿದ್ಲು. ಎಕ್ಸ್ಕ್ಯೂಸ್ ಮಿ ಮೇಡಮ್, ಇಲ್ಲಿ ವಸಿಷ್ಠ ಸರ್ ಕ್ಯಾಬಿನ್ ಎಲ್ಲಿದೆ ಅಂತ ಕೇಳಿದ್ಲು ಅದಿತಿ. ರಿಸೆಪ್ಷನಿಸ್ಟ್ ಒಮ್ಮೆ ಅದಿತಿಯನ್ನು ಮೇಲಿಂದ ಕೆಳಗೆ ನೋಡಿದ್ಲು. ಹೋಮ್ಲಿ ಗರ್ಲ್ ಥರ ಇದ್ದಾಳಲ್ಲ, ಇವಳಿಗೆ ಇಲ್ಲೇನು ಕೆಲಸ ಅಂತ ಮನಸ್ಸಲ್ಲೇ ಹೇಳ್ಕೊಂಡೋಳು ಸರ್ದು ಅಪಾಯಿಂಟ್ಮೆಂಟ್ ಇದೆಯಾ ಅಂತ ಕೇಳಿದ್ಲು. ಯಪ್ಪ, ಊಟ ಕೊಡೋಕ್ಕೂ ಅಪಾಯಿಂಟ್ಮೆಂಟ್ ಬೇಕಾ ಅಂತ ಅಂದ್ಕೊಂಡು ಸರ್ಗೆ ಒಂದು ಸರ್ತಿ ಕಾಲ್ ಮಾಡಿ ಅದಿತಿ ಬಂದಿದ್ದಾಳೆ ಅಂತ ಹೇಳಿ ಅಂತ ಅಂದ್ಲು. ಅವಳ ಅಂದಕ್ಕೆ ಮೊದಲೇ ಅಸೂಯೆ ಪಟ್ಕೊಂಡಿದ್ದ ಆ ರಿಸೆಪ್ಷನಿಸ್ಟ್, ನೋಡಿ ಮೇಡಮ್, ನೀವು ಯಾರಾದ್ರೇನು ಸರ್ನ ಹಾಗೆಲ್ಲ ಮೀಟ್ ಮಾಡೋಕ್ಕಾಗಲ್ಲ, ಅಪಾಯಿಂಟ್ಮೆಂಟ್ ಇದ್ದರೆ ತೋರಿಸಿ ಅಂತಂದ್ಲು ಅಷ್ಟೇ ಧಿಮಾಕಲ್ಲಿ ಆ ರಿಸೆಪ್ಷನಿಸ್ಟ್. ಮೇಡಮ್, ಈ ಥರ ಜೋರಾಗಿ ಮಾತಾಡೋದು ಒಳ್ಳೆ ಕೆಲಸಗಾರರ ಲಕ್ಷಣ ಅಲ್ಲ. ನಾನು ಅವರ ಮನೆಯ ಕೆಲಸದವಳು. ಸರ್ಗೆ ನಾನು ಊಟ ತಗೊಂಡು ಬಂದಿದ್ದೀನಿ, ಅವರ ಕ್ಯಾಬಿನ್ ಎಲ್ಲಿದೆ ಹೇಳಿ. ಊಟ ಕೊಡೋದಕ್ಕೂ ಅವ್ರ ಹತ್ರ ಅಪಾಯಿಂಟ್ಮೆಂಟ್ ತಗೊಂಡು ಕೂತ್ಕೊಂಡ್ರೆ ಊಟ ತಣ್ಣಗಾಗತ್ತೆ ಅಥವಾ ಹಾಳಾಗತ್ತೆ ಅಂತ ಅಷ್ಟೇ ಸಮಾಧಾನದಿಂದ ಉತ್ತರಿಸಿದ್ಲು ಅದಿತಿ. ಹೆಲೋ, ಆಫ್ಟರ್ ಆಲ್ ಮನೆ ಕೆಲಸದೋಳು ನೀನು, ನೀನು ನನಗೆ ಕೆಲಸದ ಬಗ್ಗೆ ಹೇಳ್ಕೊಡ್ತೀಯಾ? ನೀನು ಈ ಥರ ಲೆಕ್ಚರರ್ ಕೊಡೋದಕ್ಕೆ ನೀನಿನ್ನು ಮನೆ ಕೆಲಸದವಳಾಗೆ ಬಿದ್ದಿರೋದು ಅಂತ ಕೊಂಕಾಡಿದ್ಲು ಆ ರಿಸೆಪ್ಷನಿಸ್ಟ್. ಅವಳಿಗೆ ಆಫ್ಟರ್ ಆಲ್ ಒಬ್ಳು ಮನೆ ಕೆಲಸದವಳು ನನಗೆ ಬುದ್ಧಿ ಹೇಳೋಕೆ ಬಂದ್ಲು ಅನ್ನೋ ಕೋಪ. ರಿಸೆಪ್ಷನಿಸ್ಟ್ಗೆ ಅದಿತಿ ಕೇವಲ ಮನೆ ಕೆಲಸದವಳಾಗಿ ಮಾತ್ರ ಕಂಡ್ಲು. ಇನ್ನು ವಸಿಷ್ಠನ ಹೆಂಡತಿ ಅಂತ ತಿಳಿದ್ರೆ ಅವಳ ಕತೆ ಅಷ್ಟೆ. ರಿಸೆಪ್ಷನಿಸ್ಟ್ ಮಾತನ್ನು ಕೇಳಿಸ್ಕೊಂಡ ಅದಿತಿಗೆ ಬೇಸರ ಆಯಿತು. ತಾನು ಕೂಡ ಓದ್ಕೊಂಡಿದ್ದೀನಿ ಅಂತ ಹೇಳೋಕೆ ಬಾಯಿ ಬಂದರೂ ಅದೇಕೋ ಅವಳ ಮಾತುಗಳು ಗಂಟಲಲ್ಲೇ ಉಳಿದ್ವು.
ಹಲೋ ಮಿಸ್ ಮನೆ ಕೆಲಸದೋಳೆ, ಲಾಸ್ಟ್ ಫ್ಲೋರ್ ಬಾಸ್ ಕ್ಯಾಬಿನ್, ಅಲ್ಲಿಗೆ ತಾವಿನ್ನು ಹೋಗ್ಬೋದು ಅಂತ ಹೇಳಿದ್ಲು ಕೊಬ್ಬಲ್ಲಿ. ಅದಿತಿ ಅಲ್ಲಿಂದ ಹೊರಟ್ಲು. ಲಿಫ್ಟನ್ನು ಹೇಗೆ ಬಳಸಬೇಕು ಅಂತ ತಿಳಿಯದೇ ಇದ್ದಿದ್ರಿಂದ ಮೆಟ್ಟಿಲನ್ನು ಹತ್ತೋಕೆ ಅಂತ ಹೋದ್ಲು. ರಿಸೆಪ್ಷನಿಸ್ಟ್ ಕೌಂಟರ್ ಎದುರಿಗೇನೆ ಲಿಫ್ಟ್ ಇದ್ದಿದ್ದರಿಂದ ಅವಳು ಅದಿತಿಯನ್ನು ನೋಡಿ ಕಿಸಕ್ಕನೆ ನಕ್ಕು, ನಮಗೆಲ್ಲ ಹೇಗೆ ಕೆಲಸ ಮಾಡಬೇಕು ಅಂತ ಲೆಕ್ಚರರ್ ಕೊಡ್ತೀಯಾ, ಲಿಫ್ಟನ್ನು ಹೇಗೆ ಬಳಸಬೇಕು ಅಂತ ಗೊತ್ತಿಲ್ವಾ ಅಂತ ರೇಗಿಸಿದ್ಲು. ಅವಳ ಮಾತಿಗೆ ಏನು ಮಾತಾಡಬೇಕು ಅಂತ ತಿಳಿದೆ ಅಲ್ಲಿಂದ ಮೆಟ್ಟಿಲನ್ನು ಹತ್ಕೊಂಡು ಹೊರಟ್ಲು ಅದಿತಿ. ಇದನ್ನೆಲ್ಲ ದೂರದಿಂದ ನೋಡ್ತಾ ಇದ್ದ ವಸಿಷ್ಠನ ಕೋಪ ಹಂತ ಹಂತವಾಗಿ ಹೆಚ್ಚಾಗ್ತಾ ಇತ್ತು. ಹಾಗಾದರೆ ಆ ರಿಸೆಪ್ಷನಿಸ್ಟ್ಗೆ ವಸಿಷ್ಠ ಏನು ಮಾಡ್ಬೋದು? ಮನೆ ಕೆಲಸದೋಳು ಅಂತ ಹೇಳ್ಕೋತಾನ ಅಥವಾ ತನ್ನ ಹೆಂಡತಿ ಅಂತ ಒಪ್ಕೋತಾನ? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು.